ಮೈಕ್ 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 ಬಿಡಿ, ಮೈಕ್ ಬಿಡಿ, ಮೈಕ್ ಬಿಡಿ, ಹೇಳಪ್ಪ.
ಮುಂದೆ ಮೆರವಣಿಗೆಗೆ ಚಾಲನೆ ಕೊಡಬೇಕೆಂದು ನಾನು ನೊಂದ ಕುಟುಂಬದವರ ತಾಯಂದಿರನ್ನ ಆಹ್ವಾನಿಸುತ್ತಿದ್ದೇನೆ. ಮೆರವಣಿಗೆಯ ಬ್ಯಾನರ್ ಅನ್ನ ಬಿಡಿಸುವ ಮೂಲಕ ಮೆರವಣಿಗೆಗೆ ಚಾಲನೆಯನ್ನ ನೀಡಲಿದ್ದಾರೆ ಕುಸುಮಾವತಿಯವರು, ಇಂದ್ರಾವತಿಯವರು, ಸಿಂಧೂದೇವಿಯವರು. ಇದನ್ನ ನೆರವೇರಿಸಿಕೊಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹಲೋ, ದಯವಿಟ್ಟು ಇಂದ್ರಾವತಿ ಅವ್ರು ಮುಂದೆ ಬರ್ಬೇಕು. ಇಂದ್ರಾವತಿ, ಕುಸುಮ ಮುಂದ್ ಬರ್ಬೇಕು. ಇಂದ್ರಾವತಿ ಅವ್ರು ಮುಂದ್ ಬರ್ಬೇಕು.
ಚಾಲನೆಯನ್ನ ನೀಡಿದ ಕುಸುಮಾವತಿಯವರು, ಇಂದ್ರಾವತಿಯವರು, ಸಿಂಧೂದೇವಿಯವರು ಒಂದೆರಡು ನಿಮಿಷ ಮಾತನಾಡಲಿದ್ದಾರೆ.
ಕೊಂದವರು ಯಾರು ಆಂದೋಲನಕ್ಕೆ ಎಲ್ಲ ಮಹಿಳೆಯರು ರಾಜ್ಯದ ಎಲ್ಲ ಕಡೆಯಿಂದ ಆಗಮಿಸಿದ್ದಾರೆ. ಇದರಲ್ಲಿ ಲೀಡರು ಅಂತ ಯಾರೂ ಇಲ್ಲ, ಎಲ್ಲರೂ ಲೀಡರ್ನವರೇ. ನಾನು ಹಾಗೆ ನನ್ನ ಮಗಳನ್ನು ಕಳ್ಕೊಂಡು ನಾಳೆಗೆ 7 ತಿಂಗಳಾಗುತ್ತೆ. ಡೆಲ್ಲಿ ಪಂಜಾಬಿನಲ್ಲಿ ಏರೋಸ್ಪೇಸ್ ಇಂಜಿನಿಯರ್ ಆತ್ಮಹತ್ಯೆ ಅಂತ ಮಾಡಿದ್ದಾರೆ. ಏನಾಗಿದೆ ಅಂತ ನನಗೆ ಗೊತ್ತಿಲ್ಲ. ನಾನು ಈಗ 7 ತಿಂಗಳಿನಿಂದ ತುಂಬ ನೊಂದವಳೆ. ಅದೇ ಥರ ಸೌಜನ್ಯನ ಅಮ್ಮ 13 ವರ್ಷದಿಂದ, ಪದ್ಮಲತನ ಮನೆಯವರು ಅದೇ ಥರ 39 ವರ್ಷದಿಂದ ನೊಂದು ಇದ್ದಾರೆ. ಇವರಿಗೆಲ್ಲ ನ್ಯಾಯ ಸಿಗಬೇಕು ಅಂತ ನಾನು ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಏಂದರೆ ನಾವು ದೇಶದಲ್ಲಿ ಪ್ರಧಾನಿಯವರು ಹೇಳುತ್ತಾರೆ, ಬೇಟಿ ಪಡಾವೋ ಬೇಟಿ ಬಚಾವೋ ಅಂತೇಳಿ. ನಾವು ಹೆತ್ತವರು ಖರ್ಚು ಮಾಡಿಕೊಂಡು ಬೇಟಿ ಪಡಾವೋ ಮಾಡ್ತಾ ಇದ್ದೇವೆ. ಆದರೆ ನಮಗೆ ಬೇಟಿ ಬಚಾವೋ ಮಾಡಲು ನಮಗೆ ಸಾಧ್ಯ ಆಗಲಿಲ್ಲ. ಎಲ್ಲ ತಾಯಂದಿರು ಮಕ್ಕಳನ್ನು ಕಲಿಸಿ ಅರ್ಧದಲ್ಲಿ ಕಳ್ಕೊಳ್ಳುವಂತೆ ಆಗಿದೆ. ನನ್ನ ಮಗಳು 22 ವರ್ಷ, ಸೌಜನ್ಯ 17 ವರ್ಷ.
ಆದ್ರೆ ಆಕೆಯ ಎಡಗೈ ಎಡಗಾಲನ್ನ ಅಲ್ಲಾಡಿಸಲು ಆಗ್ತಿಲ್ಲ. ಸತತವಾಗಿ ಫಿಸಿಯೋ ಮಾಡಿದ್ರೆ
ಪದ್ಮಲತಾ
ಅಂತ ವೈದ್ಯರು ಹೇಳಿದ್ದಾರೆ.
17 ವರ್ಷದಲ್ಲಿ ಬಡವ ಮಾಡಿ ಅರ್ಧದಲ್ಲೇ ಬಿಟ್ಟು ಹೋದ್ಲು. ನನ್ನ ಮಗಳು ಅದೇ ಥರ, ಇದೇ ಥರ ಎಲ್ಲರಿಗೂ ನ್ಯಾಯ ಸಿಗಬೇಕಾಗಿ ನಾವು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ಈ ಹೋರಾಟವನ್ನು ನಾವು ಇಂದಿಗೆ ನಿಲ್ಲಿಸುವುದಿಲ್ಲ. ನ್ಯಾಯ ಸಿಗಲಿಲ್ಲ ಅಂದರೆ ನಾವು ಇಲ್ಲಿಗೆ ನಿಲ್ಲಿಸುವುದಿಲ್ಲ. ನಾವಿದನ್ನು ಈಗ ಬೆಳ್ತಂಗಡಿ ತಾಲೂಕಲ್ಲಿ ಪ್ರಾರಂಭ ಮಾಡಿದ್ದೇವೆ. ಇನ್ನು ಕರ್ನಾಟಕ ರಾಜ್ಯದಲ್ಲೂ ದೇಶದ ಎಲ್ಲೆಡೆಯಲ್ಲೂ ನಾವು ಹೋರಾಟವನ್ನು ಮಾಡ್ತೇವೆ ಎಂದು ಈ ಮೂಲಕ ನಾನು ಕೇಳಿಕೊಳ್ಳುತ್ತೇನೆ. ನಿಮಗೆಲ್ಲ ವಂದನೆಗಳು.
ಎಲ್ರಿಗೂ ಇವತ್ತು ನಾನು ಸೇರಿದಂಥ ಎಲ್ಲ ಜನಗಳಿಗೆ ನಾನು ಇವತ್ತು ನಮ್ಮ ಮಕ್ಕಳ ಪರವಾಗಿ ಇವತ್ತು ಧನ್ಯವಾದಗಳು ಅರ್ಪಿಸ್ತೇನೆ. ಯಾಕೆಂದರೆ ಇಡೀ ಕರ್ನಾಟಕದ ಜನ ಇವತ್ತು ಒಟ್ಟು ಸೇರಿ ಕೊಂದವರು ಯಾರು ಅನ್ನುವಂಥದ್ದು ಒಂದು ಸಮಾವೇಶವನ್ನು ಮಾಡಲಿಕ್ಕಿದ್ದಾರೆ. ಅದಕ್ಕೆ ನಮ್ಮ ಮಗಳನ್ನು ನಾನು ಕಲ್ಕೊಂಡು 14 ವರ್ಷ ಈಗ ನಡೀತಾ ಉಂಟು. ಇಲ್ಲಿವರೆಗೂ ಯಾರು ಅನ್ನುವಂಥದ್ದು ಯಾರು ಕೂಡ ಪತ್ತೆ ಹಚ್ಚಿಲ್ಲ. ಇಲ್ಲಿ ಕೊಂದವರು ಯಾರು ಅನ್ನುವಂಥದ್ದು ನಮಗೆ ಈ ಸಮಾವೇಶದಲ್ಲಿ ಗೊತ್ತಾಗಬೇಕು, ನಮಗೆ ನ್ಯಾಯ ಸಿಗಬೇಕು. ಇನ್ನು ಉಳಿದಂಥ ಮಕ್ಕಳಿಗೆ, ಇಲ್ಲಿ ನಡೆದಿರುವಂಥ ಎಲ್ಲ ಮಕ್ಕಳಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ನಾವು ಒಂದು ಸಮಾವೇಶ ಮಾಡ್ತಿದ್ದೇನೆ. ಆ ಪದ್ಮನಾಥ ಕೊಲೆ ಪ್ರಕರಣ ಆಗಲಿ, ವೇದವಲ್ಲಿ ಪ್ರಕರಣವಾಗಲಿ, ಹಾಗೆ ನಮ್ಮ ಆಕಾಂಕ್ಷ ಅವರಿಗೂ ಕೂಡ ಆ ಕಲಗೊಂಡ ತಾಯಿಗೆ ನಾನೆಷ್ಟು 14 ವರ್ಷದಿಂದ ಇವತ್ತೊಂದು ನೋವನ್ನು ಪಡೆದುಕೊಂಡು ಹೋರಾಟ ಮಾಡಿದ್ದೆವು, ಅದೇ ರೀತಿ ಅವರು ಕೂಡ ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಎಲ್ರಿಗೂ ನಾವು ನ್ಯಾಯ ಸಿಗಬೇಕು ಅನ್ನುವಂಥದ್ದು ಒಂದು ಸಮಾವೇಶವನ್ನು ಮಾಡ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದವನ್ನು ಅರ್ಪಿಸ್ತಿದ್ದೇನೆ.
ಈಗ ಇಂದ್ರಾವತಿ ಅವರು ಮಾತಾಡ್ತಾರೆ. ಅದಕ್ಕಿಂತ ಮುಂಚೆ ಮುಂದೆ ಹಾಡು ಹೇಳ್ತಕ್ಕಂಥ ಮಮತಾ ಅವರು, ಗೌರಿ, ಇನ್ಯಾರು ಹಾಡಲ್ಲಿದ್ದೀರೋ ದಯವಿಟ್ಟು ಮುಂದ್ಗಡೆ ಬನ್ನಿ. ಇಂದ್ರಾವತಿ ಅವರು ಮಾತಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದಲ್ಲಿ ಅಂತಲ್ಲ, ದೇಶದಲ್ಲಿ ಎಲ್ಲೇ ಆದರೂ ಯಾವ ಹೆಣ್ಣು ಮಕ್ಕಳಿಗೂ ಈ ಪರಿಸ್ಥಿತಿ ಬರಬಾರದು. ಮುಂದೆ ಯಾವತ್ತೂ ನಮ್ಮ ಮಕ್ಕಳಿಗೆ ಬಂದಂಥ ಪರಿಸ್ಥಿತಿ ಬರಬಾರ್ದು. ನನ್ನ ತಂಗಿಯ ಕೊಲೆಯಾಗಿ 29 ವರ್ಷ ಆಯಿತು, ಇದುವರೆಗೆ ನ್ಯಾಯ ಸಿಕ್ಕಿಲ್ಲ. ಅದೇ ರೀತಿ ಸೌಜನ್ಯನ ಕೊಲೆಯಾಗಿ 13 ವರ್ಷ, ಅವಳಿಗೂ ನ್ಯಾಯ ಸಿಕ್ಕಿಲ್ಲ. ಆಕಾಂಕ್ಷ ಮರಣಪಟ್ಟು 7 ತಿಂಗಳಾಯಿತು, ಅದು ಏನಂತ ಇಷ್ಟುವರೆಗೂ ಗೊತ್ತಿಲ್ಲ. ಅದೇ ರೀತಿ ನಮ್ಮ ತಾಲೂಕಿನಲ್ಲೇ ಎಷ್ಟೋ ಹೆಣ್ಣು ಮಕ್ಕಳು ಹೀಗೆ ಅನ್ಯಾಯವಾಗಿ ಕೊಲೆಯಾಗಿದ್ದಾರೆ, ಯಾವುದಕ್ಕೂ ನ್ಯಾಯ ಸಿಕ್ಕಿಲ್ಲ. ನಮ್ಮ ಈ ಹೋರಾಟದಿಂದ ಅದು ನಮಗೆ ನ್ಯಾಯ ಸಿಗ್ತದೆ ಅಂತ ಹೇಳುವ ಭರವಸೆಯಲ್ಲಿ ನಾವು ಈ ಹೋರಾಟವನ್ನು ಮುಂದುವರಿಸ್ತಾ ಇದ್ದೇವೆ.
ಧನ್ಯವಾದಗಳು ಅಮ್ಮಂದ್ರಿಗೆ. ಈ ಆಂದೋಲನದ ಸಕ್ರಿಯ ಸದಸ್ಯೆ ಆದಂತಹ ಚಂಪಾವತಿಯವರು ಬರೆದ ಏನೇ ಗೆಳತಿ ಹಾಡಿನೊಂದಿಗೆ ಆರಂಭ ಮಾಡುತ್ತಿದ್ದೇವೆ. ಹಾಡಿನ ಬಗ್ಗೆ ಎರಡು ಮಾತಾಡಲಿದ್ದಾರೆ ಚಂಪಾವತಿಯವರು, ಮತ್ತೆ ಹಾಡಲಿದ್ದಾರೆ.
ಇದು ನಾವು ಕೊಂದವರು ಯಾರು ಅನ್ನುವಂತಹ ಒಂದು ಆಂದೋಲನದಿಂದನೇ ಬರೆದಿರ್ತಕ್ಕಂಥ ಹಾಡು. ನೀವೆಲ್ಲ ಕೇಳಿದಿರಿ ಸೌಜನ್ಯ ಅವಳ ಒಂದು ನೋವಿನ ಕತೆ, ಮತ್ತೆ ನಮ್ಮೆಲ್ಲ ಗೆಳತಿಯರ ಒಂದು ನೋವಿನ ಕಥೆನ ನೀವು ಕೇಳಿದಿರಿ. ಅದನ್ನ ಇಟ್ಕೊಂಡು ನಾವು ಸಹೋದರಿಯರ ಜೊತೆಗೆ ನಾವು ಮಾತನಾಡ್ತಾ ಇದ್ದೀವಿ. ನಾವು ಇದನ್ನ ಒಂದು ಫೆಮಿನಿಸ್ಟ್ ಪರ್ಸ್ಪೆಕ್ಟಿವ್ ಇಂದ ಒಂದು ಸ್ತ್ರೀವಾದಿ ಒಂದು ವ್ಯಾಖ್ಯಾನದಿಂದನೇ ಬರೆದಿದ್ದೀವಿ. ಹಾಗಾಗಿ ನಾವು ಇನ್ನೊಬ್ಬರಿಗೆ ಅಡ್ರೆಸ್ ಮಾಡಿ, ನಮ್ಮ ಸಹೋದರಿಯರಿಗೆ ಅಡ್ರೆಸ್ ಮಾಡಿ ಈ ಹಾಡನ್ನು ಹಾಡ್ತಾ ಇದ್ದೀವಿ. ಹೇಳೇ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವಿ. ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವಿ. ಸೌಜನ್ಯಳ ಉಸಿರಿನ ಕತೆ ನಾವು ಕೇಳ್ತೀವಿ, ಅದನ್ನೇ ಇಟ್ಕೊಂಡ್ ರಾಜಕೀಯ ಅವ್ರು ಮಾಡ್ತಾರ್ರಿ. ಸೌಜನ್ಯಳ ಉಸಿರಿನ ಕತೆ ನಾವ್ ಹೇಳ್ತೀವಿ, ಅದನ್ನೇ ಇಟ್ಕೊಂಡ್ ರಾಜಕೀಯ ಅವ್ರು ಮಾಡ್ತಾರೆ. ಅರೆ ಹೇಳೆ ಗೆಳತಿ, ಅರೆ ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವ್ರಿ. ಇನ್ನೆಷ್ಟ್ ವೇದ ಇನ್ನೆಷ್ಟ್ ಪದ್ಮ ಹೂತು ಹೋಗ್ಬೇಕ್ರಿ, ಕತ್ಲಾಗಿರೋ ಕಡ್ತಗಳ ಧೂಳು ತೆಗಿರಿ. ಇನ್ನೆಷ್ಟ್ ವೇದ ಇನ್ನೆಷ್ಟ್ ಪದ್ಮ ಹೂತು ಹೋಗ್ಬೇಕ್ರಿ, ಕತ್ಲಾಗಿರೋ ಕಡ್ತಗಳ ಧೂಳು ತೆಗೀರಿ. ಹರೆ ಹೇಳೆ ಗೆಳತಿ, ಹರೆ ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಬಾರೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವ್ರಿ. ಕಾಣೆಯಾದ ಹೆಣ್ಮಕ್ಳೆಲ್ಲ ಎತ್ಲಾಗ್ ಹೋಗ್ಯಾರಿ, ಕಾನೂನೇನು ಕಣ್ಣು ಕಟ್ಟಿ ಕುತ್ಕೊಂಡೈತೇನ್ರಿ. ಕಾಣೆಯಾದ ಹೆಣ್ಮಕ್ಳೆಲ್ಲ ಎತ್ಲಾಗ್ ಹೋಗ್ಯಾರಿ, ಕಾನೂನೇನು ಕಣ್ಣು ಕಟ್ಟಿ ಕುತ್ಕೊಂಡೈತೇನ್ರಿ. ಅರೆ ಹೇಳೆ ಗೆಳತಿ, ಹರೆ ಹೇಳೆ ಗೆಳತಿ ನಾನು ನೀನು ಏನ್ ಹೇಳ್ತೀವಿ, ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವ್ರಿ. ಬಾರೆ ಗೆಳತಿ ನಾನು ನೀನು ಹೇಳ್ತೀವ್ರಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿಯಾಗ್ತೀವ್ರಿ. ಸಾಕ್ಷಿ ಪುರಾವೆ ನಮ್ ತಗ್ಯಾಕೆ ನೀವು ಕೇಳಿರಿ, ಆಳುವ ಯಂತ್ರದ ಇಚ್ಛೆ ಇದ್ರೆ ಎಲ್ಲ ಸಿಗ್ತಾವ್ರಿ. ಸಾಕ್ಷಿ ಪುರಾವೆ ನಮ್ ತಗ್ಯಾಕೆ ನೀವು ಕೇಳಿರಿ, ಆಳುವ ಯಂತ್ರದ ಇಚ್ಛೆ ಇದ್ರೆ ಎಲ್ಲ ಸಿಗ್ತಾವ್ರಿ. ಅರೆ ಹೇಳೆ ಗೆಳತಿ, ಅರೆ ಹೇಳೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವಿ. ಅರೆ ಬಾರೆ ಗೆಳತಿ, ಅರೆ ಬಾರೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವಿ. ಕೊಂದವ್ರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮ್ಗೆ ಬಿಟ್ಟಿವಿ. ಕೊಂದವ್ರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮಗೆ ಬಿಟ್ಟಿವಿ.
ಕೊಂದವರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮಗೆ ಬಿಟ್ಟೇವ್ರಿ. ಹಾರೇ
ಕೊಂದವ್ರು ಯಾರು ಅನ್ನೋದಷ್ಟೇ ನಮ್ಮ ಪ್ರಶ್ನೆ ರೀ, ಧರ್ಮ ಕರ್ಮ ಎಲ್ಲವನ್ನು ನಿಮ್ಗೆ ಬಿಟ್ಟಿವ್ರಿ. ಅರೆ ಹೇಳೆ ಗೆಳತಿ, ಅರೆ ಹೇಳೆ ಗೆಳತಿ, ನಾನು ನೀನು ಏನ್ ಹೇಳ್ತೀವ್ರಿ? ಮಣ್ಣಲ್ ಮಣ್ಣ ಜೀವಗಳಿಗೆ ನ್ಯಾಯ ಕೇಳ್ತೀವ್ರಿ. ಅರೆ ಬಾರೆ ಗೆಳತಿ, ಅರೆ ಬಾರೆ ಗೆಳತಿ, ನಾನು ನೀನು ಏನ್ ಹೇಳ್ತೀವಿ? ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವ್ರಿ.
ಕೊಲೆಯಾದ
ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವ್ರಿ. ನಾವು ಕೊಲೆಯಾದ ಹೆಣ್ಮಕ್ಳಿಗೆ ಧ್ವನಿ ಆಗ್ತೀವ್ರಿ.